ಹಾಯ್ ಹಾಯ್ ಎಲ್ಲ ನನ್ನ ಫಾಲೋವರ್ಗೆ ನನ್ನ ಕಡೆಯಿಂದ ಬಿಗ್ ಹಾಯ್. ಈ ವಿಡಿಯೋ ನಿಜವಾಗ್ಲೂ ಕೂಡ ಎಲ್ಲರೂ ಕೂಡ ಈ ವಿಡಿಯೋನ ನೋಡಬೇಕು. ಯಾಕೆ ಅಂತಂದರೆ ಈ ವಿಡಿಯೋದಿಂದ ನಿಮಗೆ ಒಂದು ಕೆಲವೊಂದು ಮಾಹಿತಿಗಳನ್ನ ಕೊಡ್ತೀನಿ. ಅದಲ್ಲದೆ ಆಯಿತಾ, ಈ ವಿಡಿಯೋ ನಿಜವಾಗ್ಲೂ ಕೂಡ ಆಯಿತಾ ನೋಡುವಂಥವರಿಗೆ ಆಯಿತಾ ಹೌದಲ್ವಾ ಇವ್ರು ಹೇಳ್ತಿರೋದು ನಿಜ ಅಲ್ವಾ ಅಂತ ಅನಿಸುತ್ತೆ. ಓಕೆ, ಇದೇನಪ್ಪ ವಿಡಿಯೋ ಅಂತಂದರೆ ಬೆಟ್ಟಿಂಗ್ ಆ್ಯಪ್ಸ್ ಬಗ್ಗೆ ನಿಜವಾಗ್ಲೂ ಕೂಡ ಹೈದ್ರಾಬಾದಲ್ಲಿ ತುಂಬ ಚರ್ಚೆ ಆಗ್ತಾ ಇದೆ. ನಿನ್ನೆ ಮೊನ್ನೆಯಿಂದ ಈ ಬೆಟ್ಟಿಂಗ್ ಆ್ಯಪ್ಸಿಗೆ ಬಲಿಯಾದವರು ಸಾವಿರಾರು ಜನ. ಅದಲ್ಲದೆ ಈ ಬೆಟ್ಟಿಂಗ್ ಆ್ಯಪ್ಸ್ ಏನಿದೆ ಆಯಿತಾ, ಇದನ್ನು ಪ್ರಮೋಟ್ ಮಾಡೋರು ಯಾರು ಗೊತ್ತಾ? ಮಿಲಿಯನ್ ಗಟ್ಟಲೆ ಫಾಲೋವರ್ಸ್ ಇರುವಂತಹ ಯೂಟ್ಯೂಬರ್ಸ್, ಫೇಸ್ಬುಕ್ಕಲ್ಲಿ ಅಕೌಂಟ್ ಇರೋರು, ಅದೇ ರೀತಿ ಇನ್ಸ್ಟಾಗ್ರಾಮಲ್ಲಿ ಮಿಲಿಯನ್ ಗಟ್ಟಲೆ ಆಯಿತಾ ಅವ್ರನ್ನ ಫಾಲೋ ಮಾಡುವಂಥವ್ರು ಆಯಿತಾ. ಅಂಥ ಒಂದು ದೊಡ್ಡ ದೊಡ್ಡ ಚಾನಲ್ ಇಟ್ಕೊಂಡಿರೋರು ಆಯಿತಾ ಈ ಬೆಟ್ಟಿಂಗ್ ಆ್ಯಪ್ನ ಒಂದು ಪ್ರಮೋಟ್ ಮಾಡ್ತಾರೆ ಆಯಿತಾ. ಈ ಬೆಟ್ಟಿಂಗ್ ಆ್ಯಪ್ನ ಪ್ರಮೋಟ್ ಮಾಡೋದ್ರಿಂದ ಅವರಿಗೆ ಲಕ್ಷ ಲಕ್ಷ ದುಡ್ಡು ಸಿಗುತ್ತೆ, ಓಕೆ, ಅದೆಲ್ಲವೂ ಸರಿ. ಆದರೆ ಅವರು ಮಾಡ್ತಿರುವಂಥದ್ದು ಏನು ಗೊತ್ತಾ? ಬಡವರನ್ನು ಬೀದಿಗೆ ತರುವ ಕೆಲಸ. ಅದಲ್ಲದೆ ಅವರ ಚಾನಲ್ಗಳನ್ನು ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ತಾರೆ, ಅವ್ರನ್ನ ಫಾಲೋ ಮಾಡ್ಕೊಳ್ತಾರೆ ಆಯಿತಾ, ಅವ್ರು ಹಾಕುವಂಥ ವಿಡಿಯೋಗಳನ್ನ ಇಷ್ಟಪಟ್ಟು ನೋಡ್ತಾರೆ. ಆದರೆ ಇವರು ಮಾಡುವಂತಹ ಬೆಟ್ಟಿಂಗ್ ಪ್ರಮೋಷನ್ನಿಂದ ಪಾಪ ಅವ್ರೇನು ಮಾಡ್ತಾರೆ ಗೊತ್ತಾ? ಆಸೆಗೆ ಬಲಿಯಾಗ್ತಾಯಿದ್ರು. ಅಂದರೆ ಇವ್ರು ಯಾವ ರೀತಿ ಪ್ರಮೋಟ್ ಮಾಡ್ತಾರೆ ಅಂದರೆ, ನೋಡಿ ನಾನು ಈ ಗೇಮ್ ಆಡಿಬಿಟ್ಟು 10,000 ನಾನು ಈಗ ತಾನೇ ವಿನ್ ಆದೆ, ಈಗ ತಾನೇ 50,000 ವಿನ್ ಆದೆ ಆಯಿತಾ, ನಾನು ಇದರಲ್ಲಿ ಅದು ತಂದೆ, ನಾನು ಇದರಲ್ಲಿ 50,000 ಸಿಕ್ತು, ಇದರಲ್ಲಿ 1 ಲಕ್ಷ ವಿನ್ ಆದೆ ನಾನು, 5 ಮಿನಿಟ್ಸಲ್ಲಿ 10,000 ವಿನ್ ಆದೆ ನಾನು, ನೀವು ಕೂಡ ವಿನ್ ಆಗ್ಬೋದು, ಈ ಆ್ಯಪ್ನ ಡೌನ್ಲೋಡ್ ಮಾಡ್ಕೊಳ್ಳಿ, ನೀವು ಈ ಗೇಮ್ನ ಆಡೋದ್ರಿಂದ ಇದು ಇಷ್ಟು ದುಡ್ಡು ನಿಮಗೆ ಸಿಗುತ್ತೆ, ಆ ಗೇಮ್ನ ನೀವು ಆ ಗೇಮ್ ಇರುವಂಥ ಆ್ಯಪ್ನ ಡೌನ್ಲೋಡ್ ಮಾಡ್ಕೊಳ್ಳಿ, ನಾನು ಈ ಗೇಮಿಂದ ಅಷ್ಟು ಗೆದ್ದೆ, ಈ ಗೇಮಿಂದ ಅಷ್ಟು ಗೆದ್ದೆ, ಈ ಥರ ಒಂದು ಪ್ರಮೋಟ್ ಮಾಡ್ತಾರೆ. ಪಾಪ ಅಂದರೆ ಇದನ್ನು ನೋಡುವಂತಹ ಅವರ ಫಾಲೋವರ್ಸ್ ಇರ್ಬೋದು, ಅಥವಾ ಅವ್ರನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಅವ್ರನ್ನ ಇಷ್ಟಪಡುವಂತಹ ಕೆಲವಷ್ಟು ಮಂದಿ ಏನು ಮಾಡ್ತಾರೆ ಅಂದರೆ, ಹೌದಲ್ವಾ ಇವ್ರು ಹೇಳ್ತಿದ್ದಾರೆ ಅಂದರೆ ಸತ್ಯ ಇರ್ಬೋದು ಅಂತ ಹೇಳ್ಬಿಟ್ಟು ಆ ಆ್ಯಪ್ಗಳನ್ನ ಅಂದರೆ ಬೆಟ್ಟಿಂಗ್ ಆ್ಯಪ್ಗಳನ್ನ, ಗೇಮ್ ಆ್ಯಪ್ಗಳನ್ನ ಡೌನ್ಲೋಡ್ ಮಾಡ್ಕೊತಾರೆ. ಡೌನ್ಲೋಡ್ ಮಾಡಿಕೊಂಡು ಪಾಪ ಇವ್ರೇನು ಮಾಡ್ತಾರೆ ಅಂದರೆ, ಓಕೆ ನಮಗೂ ಈ ಥರನೇ ಹಣ ಸಿಗ್ಬೋದು ಅಂತೇಳಿ ಆಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅಲ್ಲಿ ಇವರ ಜೋಮು ಯಾವಾಗ ಖಾಲಿ ಆಗುತ್ತೆ, ಇವರ ಖಜಾನೆ ಯಾವಾಗ ಖಾಲಿ ಆಗುತ್ತೆ, ಆವಾಗ ಗೊತ್ತಾಗುತ್ತೆ ಅವರಿಗೆ, ಅಯ್ಯಯ್ಯೋ ನಾವು ಆಯಿತಾ ಟ್ರ್ಯಾಪಲ್ಲಿ ಬಿದ್ದಿದ್ದೀವಿ, ನಾವು ಮೋಸ ಹೋಗಿದ್ದೀವಿ ಅಂತ ಆವಾಗ ಗೊತ್ತಾಗುತ್ತೆ. ಆವಾಗ ಇವರು ಸೂಸೈಡ್ ಮಾಡ್ಕೊಳೋದೋ ಮತ್ತೊಂದು ಮಾಡ್ಕೊಳೋದೋ ಇಲ್ಲ ಊರು ಬಿಟ್ಟು ಹೋಗೋದೋ ಮಾಡ್ತಾರೆ ಆಯಿತಾ. ಇದಕ್ಕೆ ಬಲಿಯಾವರು ಯಾರು ಗೊತ್ತಾ? ನಿಜವಾಗ್ಲೂ ಕೂಡ ಬಡವರು, ಅಮಾಯಕರು. ಈ ಒಂದು ಆಯಿತಾ ಇಂಪ್ಲುಯೆನ್ಸ್ ಮಾಡ್ತಾ ಇದ್ದಾರಲ್ಲ ಅವರೆಲ್ಲ ಯಾರಪ್ಪ ಅಂದರೆ ವಿಡಿಯೋ ಕ್ರಿಯೇಟರ್ಸು, ಕಂಟೆಂಟ್ ಕ್ರಿಯೇಟರ್ಸು, ಅದೇ ರೀತಿ ಆಯಿತಾ ಮಿಲಿಯನ್ ಗಟ್ಟಲೆ ಫಾಲೋವರ್ಸ್ ಹೊಂದಿರುವಂತಹ ಬಿಗ್ ಬಿಗ್ ಚಾನಲ್ಗಳು, ಅದು ಯೂಟ್ಯೂಬಲ್ಲಿ ಇರ್ಬೋದು, ಇನ್ಸ್ಟಾಗ್ರಾಮಲ್ಲಿ ಇರ್ಬೋದು, ಫೇಸ್ಬುಕ್ಕಲ್ಲಿ ಇರ್ಬೋದು, ಸರಿನಾ? ಇವರು ಮಾಡ್ತಿರುವಂತಹ ಒಂದು ಆಯಿತಾ ತಪ್ಪಿನಿಂದ ಆಯಿತಾ ಬಡವರಿಗೆ ಆಯಿತಾ ಅದರದ್ದು ಒಂದು ಆಯಿತಾ ಕಷ್ಟನ ಅವ್ರು ಅನುಭವಿಸ್ತಾ ಇದ್ದಾರೆ. ಒಟ್ಟಾರೆಯಾಗಿ ಹೈದರಾಬಾದಲ್ಲಿ ನಡೆದಂತಹ ವಿಷಯ ಅಂದರೆ ನಿನ್ನೆ ಮೊನ್ನೆಯಿಂದನೂ ನಡೆಯುತ್ತಿರುವಂಥ ವಿಷಯ ಏನಪ್ಪ ಅಂತಂದರೆ, ಏನು ಬೆಟ್ಟಿಂಗ್ ಆ್ಯಪ್ಸ್ನ ಪ್ರಮೋಟ್ ಮಾಡೋರ ಮೇಲೆ ನಮ್ಮ ಪೊಲೀಸರ ಹದ್ದಿನ ಕಣ್ಣಿಟ್ಟಿದ್ರು. ಅವರನ್ನ ಈಗ ಅರೆಸ್ಟ್ ಮಾಡಿದ್ದಾರೆ. ಅರೆಸ್ಟ್ ಮಾಡೋದಲ್ಲದೇ ಆಯಿತಾ, ಯಾವ ಯಾವ ಯೂಟ್ಯೂಬ್ ಚಾನಲ್ಗಳಾಗಲಿ, ಯಾವ ಯಾವ ಇನ್ಸ್ಟಾಗ್ರಾಮ್ ಚಾನಲ್ಗಳಾಗಲಿ, ಯಾರ್ಯಾರು ಆಯಿತಾ ಬೆಟ್ಟಿಂಗ್ ದಂಧೆಯಲ್ಲಿದ್ದಾರೆ, ಆಯಿತಾ ಬೆಟ್ಟಿಂಗ್ ಆ್ಯಪ್ಸ್ನ ಪ್ರಮೋಟ್ ಮಾಡ್ತಾ ಇದ್ದಾರೆ, ಅಂದರೆ ಅಮಾಯಕರನ್ನು ಬಲಿ ಮಾಡ್ತಾ ಇದ್ದಾರೆ, ಅಂಥವ್ರನ್ನ ಎಡೆಮುರಿ ಕಟ್ಟೋದ್ರಲ್ಲಿ ಹೈದರಾಬಾದ್ ಪೊಲೀಸರು ಯಶಸ್ವಿಯಾಗಿದ್ದಾರೆ ಅಂತಲೇ ಹೇಳ್ಬೋದು. ಓಕೆ, ಯಾರಪ್ಪ ಅವರು ಅಂದರೆ ನಿಮ್ಮೆಲ್ಲರಿಗೂ ಗೊತ್ತು, ಎನ್ಕೌಂಟರ್ ಸ್ಪೆಷಲಿಸ್ಟ್ ಅಂತಲೇ ಹೆಸರು ತಗೊಂಡಿರುವಂತಹ ಆಯಿತಾ ಒಳ್ಳೆಯ ಮನಸ್ಸಿನ ವ್ಯಕ್ತಿ, ಅದೇ ರೀತಿ ನ್ಯಾಯಕ್ಕಾಗಿ ನ್ಯಾಯದ ಪರವಾಗಿ ನಿಲ್ಲುವಂತಹ ಒಬ್ಬ ಪೊಲೀಸ್ ಆಫೀಸರ್ ಅಂತಲೇ ಹೇಳ್ಬೋದು ನಮ್ಮ ಸಜ್ಜನ್ ಅವರು ಆಯಿತಾ. ಸಜ್ಜನ್ ಅವರು ಆಯಿತಾ ನಿಜವಾಗ್ಲೂ ಕೂಡ ಒಳ್ಳೆಯ ವ್ಯಕ್ತಿ. ಇಂತಹ ವಿಷಯಗಳು ಬಂದಾಗ ಫಸ್ಟ್ ಬಂದು ನಿಲ್ತಾರೆ ಅವರು. ಅವರು ನಿಜವಾಗ್ಲೂ ಕೂಡ ಬಿಸಿ ಮೂಡಿಸಿದ್ದಾರೆ ಅಂತಲೇ ಹೇಳ್ಬೋದು. ಇವರುಗಳ ಮೇಲೆ FIR ಮಾಡಿದ್ದಾರೆ. ಅದಲ್ಲದೆ ನಿನ್ನ ಮುಂದೆ ಯಾರು ಯಾರು ಆಯಿತಾ ಈ ಬೆಟ್ಟಿಂಗ್ ಆ್ಯಪ್ಸ್ ಇರ್ಬೋದು, ಈ ಗೇಮ್ ಆ್ಯಪ್ಸ್ಗಳನ್ನ ಯಾರು ಯಾರು ಆಯಿತಾ ಪ್ರಮೋಟ್ ಮಾಡ್ತಾರೆ ಅಂಥ ಯೂಟ್ಯೂಬ್ ಚಾನಲ್ ಇರ್ಬೋದು, ಅಂಥ ಇನ್ಸ್ಟಾಗ್ರಾಮ್ ಚಾನಲ್ಗಳಿರ್ಬೋದು, ಅವನ್ನೆಲ್ಲ ಬಂದ್ ಮಾಡ್ತಾರೆ. ಅದಲ್ಲದೆ ಅವರಿಗೆ ಆಯಿತಾ ಒಳ್ಳೆ ರೀತಿಯಾಗಿ ಅವರಿಗೆ ಹೇಳಿ ನೋಡ್ತಾರೆ. ಅವರು ಬಗ್ಲಿಲ್ಲ ಅಂತಂದರೆ ಅವರ ಎಡೆಮುರಿ ಕಟ್ಟೋದಂತೂ ಸಹಜ ಅನ್ನೋದನ್ನು ಹೇಳಿದ್ದಾರೆ, ಸತ್ಯ ಅನ್ನೋದನ್ನು ಹೇಳಿದ್ದಾರೆ. ಓಕೆ, ಯಾರಪ್ಪ ಆ ಬೆಟ್ಟಿಂಗ್ ದಂಧೆಯಲ್ಲಿ ಆಯಿತಾ ಸಿಗಾಕೊಂಡಿರೋರು, ಆ ಬೆಟ್ಟಿಂಗ್ ಆ್ಯಪ್ಸ್ನ ಅಂದರೆ ಪ್ರಮೋಷನ್ನು, ಪ್ರತಿದಿನ ಬೆಟ್ಟಿಂಗ್ ಆ್ಯಪ್ಸ್ನ ಪ್ರಮೋಷನ್ ಮಾಡ್ತಿದ್ದಂಥವ್ರು ಯಾರಪ್ಪ ಅಂತಂದರೆ ನಿಮ್ಮೆಲ್ಲರಿಗೂ ಗೊತ್ತಿರ್ಬೋದು, ಈ ಲೋಕಲ್ ನಾನಿ ಅಂತೇಳಿ ಈ ಥರ ಕೂದಲು ಬಿಟ್ಕೊಂಡಿರ್ತಾರೆ. ನೀವು ಯಾರಾದರೂ ಈ ತೆಲುಗು ಚಾನಲ್ಗಳನ್ನ ವಾಚ್ ಮಾಡೋರಾಗಿದ್ದರೆ ಆಯಿತಾ, ಅವರಿಗೆ ಇನ್ಸ್ಟಾಗ್ರಾಮಲ್ಲಿ ಮಿಲಿಯನ್ ಮೇಲೆ ಅವರಿಗೆ ಆಯಿತಾ ಫಾಲೋವರ್ಸ್ ಇದ್ದಾರೆ. ಅದೇ ರೀತಿ ಯೂಟ್ಯೂಬಲ್ಲಿ ಕೂಡ 2.5 ಮಿಲಿಯನ್ಸ್ ಮೇಲೆ ಫಾಲೋವರ್ಸ್ ಇದ್ದಾರೆ. ಆ ಲೋಕಲ್ ನಾನಿ ಅಂತ ಒಬ್ಬರು, ಅದೇ ರೀತಿ ಇನ್ನೊಬ್ಬ ವ್ಯಕ್ತಿ ಬಂದುಬಿಟ್ಟು ಆಯಿತಾ ಸನ್ನಿ ಯಾದವ್ ಅಂತ ಹೇಳ್ಬಿಟ್ಟು ಆಯಿತಾ, ಸನ್ನಿ ಯಾದವ್ ಅಂತ ಹೇಳ್ಬಿಟ್ಟು ಒಬ್ಬ ವ್ಯಕ್ತಿ. ಅದೇ ರೀತಿ ಆಯಿತಾ ಈ ಇಬ್ಬರು ಕೂಡ ಪೊಲೀಸರು ಅರೆಸ್ಟ್ ಮಾಡಿ ಇವರಿಗೆ ತಕ್ಕ ಶಾಸ್ತಿ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಯಾಕಂದರೆ ಇವರು ಮಾಡಿರುವಂತಹ ಏನು ಆಯಿತಾ ಕೋಟಿಗಟ್ಟಲೆ ಈ ಬೆಟ್ಟಿಂಗ್ ಆ್ಯಪ್ಸಿಂದ ಇವರು ಉದ್ಧಾರ ಆಗೋದಲ್ಲದೆ ಪಾಪ ಇವ್ರನ್ನ ಫಾಲೋ ಮಾಡೋರ್ನ ಬೀದಿಗೆ ತಂದಿದ್ದಾರೆ ಅಂತಲೇ ಹೇಳ್ಬೋದು. ಓಕೆ, ನಮ್ಮ ಕರ್ನಾಟಕದಲ್ಲೂ ಕೂಡ ಈ ಒಂದು ಸ್ಥಿತಿ ವೆರಿ ಸೂನ್ ಬರುತ್ತೆ ಅಂತ ಹೇಳ್ತಿದ್ದೀನಿ. ಯಾರು ಯಾರು ಬಿಗ್ ಬಿಗ್ ಯೂಟ್ಯೂಬರ್ಸ್ ಇದ್ದೀರಾ, ಯಾರ್ಯಾರು ಬಿಗ್ ಆಯಿತಾ ಕ್ರಿಯೇಟರ್ಸ್ ಇದ್ದೀರಾ, ನೀವು ಆಯಿತಾ ಲಕ್ಷಗಟ್ಟಲೆ ಆಯಿತಾ ದುಡ್ಡು ತೊಗೊಂಡು ಆಯಿತಾ ನೀವು ಬೆಟ್ಟಿಂಗ್ ಆ್ಯಪ್ಸ್ನ ಪ್ರಮೋಟ್ ಮಾಡ್ತಾ ಇದ್ದೀರಾ, ಅದೇ ರೀತಿ ಗೇಮ್ ಆ್ಯಪ್ಸ್ಗಳನ್ನ ಪ್ರಮೋಟ್ ಮಾಡ್ತಿದ್ದೀರಾ, ನಿಮಗೂ ಕೂಡ ಇದೇ ಗತಿಯಾಗುತ್ತೆ. ದಯವಿಟ್ಟು ಮಾಡೋಕ್ಕೆ ಹೋಗಬೇಡಿ. ಯಾಕೆಂದರೆ ಈಗ ಪ್ರೇಕ್ಷಕರು ಏನಿದ್ದಾರೆ ಅವರು ನಿಮ್ಮನ್ನ ಇಷ್ಟಪಟ್ಟು ಫಾಲೋ ಮಾಡ್ತಾರೆ, ನಿಮ್ಮನ್ನ ಇಷ್ಟಪಟ್ಟು ನಿಮ್ಮನ್ನ ಸಬ್ಸ್ಕ್ರೈಬ್ ಮಾಡ್ಕೊತಾರೆ, ನಿಮ್ಮ ವಿಡಿಯೋಗಳನ್ನು ನೋಡ್ತಾರೆ. ಆದರೆ ನೀವು ಅವ್ರನ್ನ ನಾಳೆ ದಿನ ಅವ್ರನ್ನ ಬೀದಿಗೆ ನಿಲ್ಲಿಸಬಾರ್ದು. ನಿಮ್ಮ ಒಂದು ಪ್ರಮೋಷನನ್ನು ನೋಡಿ ನಾಳೆ ಅವರು ಬೀದಿಗೆ ಬರಬಾರ್ದು. ನಾನು ಹೇಳ್ತಾ ಇರೋದಿಷ್ಟೇ, ದಯವಿಟ್ಟು ಪ್ರೇಕ್ಷಕರೇ, ನೀವು ಯಾವುದಾದ್ರೂ ಚಾನಲ್ಗಳಲ್ಲಿ ಆಯಿತಾ ಈ ಥರ ಬೆಟ್ಟಿಂಗ್ ಆ್ಯಪ್ಸ್ ಪ್ರಮೋಟ್ ಮಾಡ್ತಿದ್ದಾರೆ ಅಂದರೆ ದಯವಿಟ್ಟು ಆಯಿತಾ ವಾಲಂಟ್ರಿಯಾಗಿ ಹೋಗಿ ನೀವು ಕಂಪ್ಲೇಂಟ್ ಕೊಡ್ಬೋದು ಆಯಿತಾ. ಸಜ್ಜನವರು ಕೂಡ ಅದನ್ನೇ ಹೇಳಿದ್ದಾರೆ, ಹೈದರಾಬಾದ್ ಪೊಲೀಸ್ ಆಫೀಸರ್ ಆದಂತಹ ನಮ್ಮ ಸಜ್ಜನರ್ ಸರ್ ಅವರು ಅದನ್ನೇ ಹೇಳಿದ್ದಾರೆ. ಅದು ಯಾವುದೇ ರಾಜ್ಯ ಆಗಿರ್ಬೋದು, ಅದು ಕರ್ನಾಟಕ ಆಗಿರ್ಬೋದು, ಹೈದರಾಬಾದ್ ಆಗಿರ್ಬೋದು, ಚೆನ್ನೈ ಆಗಿರ್ಬೋದು, ಮಹಾರಾಷ್ಟ್ರ, ಬಾಂಬೆ, ಯಾವುದೇ ಊರಾಗಿರ್ಬೋದು, ನಿಮಗೆ ಯಾವುದಾದ್ರೂ ಒಂದು ಚಾನಲಲ್ಲಿ ಪದೇ ಪದೇ ಆಯಿತಾ ಗೇಮ್ ಆ್ಯಪ್ಸ್ ಬಗ್ಗೆ, ಪದೇ ಪದೇ ಬೆಟ್ಟಿಂಗ್ ಆ್ಯಪ್ಸ್ ಬಗ್ಗೆ ನಿಮಗೆ ಆಯಿತಾ ಇದನ್ನು ಮಾಹಿತಿ ಕೊಡ್ತೀವಿ ಅನ್ನೋ ನೆಪದಲ್ಲಿ ನಮಗೆ ಅಷ್ಟು ದುಡ್ಡು ಬಂತು, ಇಷ್ಟು ದುಡ್ಡು ಬಂತು, ಅಷ್ಟು ದುಡ್ಡು ಬಂತು ಅಂತ ಹೇಳ್ಬಿಟ್ಟು ಪ್ರತಿದಿನ ಪ್ರಮೋಟ್ ಮಾಡುವಂತಹ ಯೂಟ್ಯೂಬ್ ಚಾನಲ್ಗಳ ಮೇಲೆ ನೀವೇ ಹೋಗಿ ನಿಮ್ಮ ಹತ್ತಿರದ ಪೊಲೀಸ್ ಸ್ಟೇಷನ್ಗಳಿಗೆ ಕಂಪ್ಲೇಂಟ್ ಕೊಡ್ಬೋದು. ಅದಲ್ಲದೆ ನಾನು ಇನ್ನೂ ಒಂದು ವಿಷಯ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ದಯವಿಟ್ಟು ದಯವಿಟ್ಟು ಆಯಿತಾ ಇಂತಹ ಒಂದು ಸ್ಕ್ಯಾಮ್ಗಳಿಗೆ ಬೀಳಬೇಡಿ ಅಂತೀನಿ. ಅದಲ್ಲದೆ ಆಯಿತಾ ದೊಡ್ಡ ದೊಡ್ಡ ಯೂಟ್ಯೂಬರ್ಸ್ಗಳು ಈ ಥರ ಪ್ರಮೋಟ್ ಮಾಡೋದ್ರಿಂದ ಅವರು ಲಕ್ಷ ಲಕ್ಷ ಸಂಪಾದನೆ ಮಾಡ್ತಾರೆ. ಪಾಪ ಇದು ನೋಡುವಂತಹ ಪ್ರೇಕ್ಷಕರು ಓಕೆ ಟ್ರೈ ಮಾಡೋಣ, ಇವರಿಷ್ಟು ದುಡ್ಡು ದುಡಿತಾ ಇದ್ದಾರಲ್ವ, ನಾವು ಕೂಡ ದುಡಿಯೋಣ ಅಂತ ಹೇಳ್ಬಿಟ್ಟು ಆ್ಯಪ್ನ ಡೌನ್ಲೋಡ್ ಮಾಡ್ಕೊಂಡು ಫಸ್ಟು 100 ರೂಪಾಯಿ, 200 ರೂಪಾಯಿ, 500 ರೂಪಾಯಿ, ಆಮೇಲೆ ಸಾವಿರಾರು ಗಟ್ಟಲೆ ಹಾಕಕ್ಕೆ ನಿಂತ್ಕೊಳ್ತಾರೆ. ಕೊನೆಗೆ ಅವ್ರ ದುಡ್ಡೆಲ್ಲ ಹೋದ್ಮೇಲೆ ಗೊತ್ತಾಗೋದು ಅವ್ರು ಎಂಥ ಮೋಸದ ಜಾಲಕ್ಕೆ ಬಿದ್ದಿದ್ದಾರೆ ಅನ್ನೋದು. ನನಗೆ ಒಂದು ಅರ್ಥ ಆಗಲ್ಲ ಆಯಿತಾ, ಯಾಕೆ ಈ ಥರ ಆಯಿತಾ ನಿಮಗೆ ನೀವು ಚಾನಲ್ ಇಟ್ಕೊಂಡಿರ್ತೀರಾ, ಒಳ್ಳೆ ಸಬ್ಸ್ಕ್ರೈಬರ್ ಇರ್ತಾರೆ, ಒಳ್ಳೊಳ್ಳೆ ವಿಡಿಯೋ ಮಾಡ್ತಾ ಇರ್ತಾರೆ, ಒಳ್ಳೆ ದುಡ್ಡು ಬರ್ತಾ ಇರುತ್ತೆ. ಆದರೆ ಯಾಕೆ ಮತ್ತೆ ಈ ಥರ ಆ್ಯಪ್ಸ್ಗಳು, ಅಂದರೆ ಬೆಟ್ಟಿಂಗ್ ಆ್ಯಪ್ಸ್ಗಳನ್ನ ಪ್ರಮೋಟ್ ಮಾಡಿ ಆಯಿತಾ ಬಡವ್ರನ್ನ ಆಯಿತಾ ಅದಕ್ಕೆ ಒಂದು ಇಂಪ್ಲೂಯೆನ್ಸ್ ಮಾಡ್ತೀರಾ ಆಯಿತಾ? ಇಂಪ್ಲೂಯೆನ್ಸ್ ಮಾಡಬೇಡಿ. ಪಾಪ ಅವ್ರಿಗೆ ಗೊತ್ತಿರಲ್ಲ, ಆಸೆ ಪಟ್ಬಿಟ್ಟು ಮತ್ತು ಅದನ್ನು ಡೌನ್ಲೋಡ್ ಮಾಡ್ಕೊಂಡು ಅವ್ರು ದುಡ್ದಂಥ ದುಡ್ಡನ್ನು ಈ ಬೆಟ್ಟಿಂಗ್ ಆ್ಯಪ್ಸ್ಗಳಲ್ಲಿ ಹಾಕ್ತಾರೆ, ಈ ಗೇಮ್ ಆ್ಯಪ್ಸ್ಗಳಲ್ಲಿ ಹಾಕ್ತಾರೆ, ಅವ್ರ ಫ್ಯಾಮಿಲಿ ಬೀದಿಗೆ ಬರುತ್ತೆ. ಒಟ್ಟಾರೆಯಾಗಿ ಸ್ನೇಹಿತರೆ, ನಾನು ಹೇಳೋದೇನು ಗೊತ್ತಾ, ಹೈದರಾಬಾದಲ್ಲಿ ಆಗಿದ್ದಂತಹ ಸ್ಥಿತಿನೇ ನಮ್ಮ ಕರ್ನಾಟಕದಲ್ಲೂ ವೆರಿ ಸೂನ್ ಆಗುತ್ತೆ. ಯಾಕೆಂದರೆ ದೊಡ್ಡ ದೊಡ್ಡ ಯೂಟ್ಯೂಬರ್ಸ್ ಅಂದ್ಕೊಂಡಿರೋರು ಈ ಪ್ರಮೋಷನನ್ನೇ ಒಂದು ಆಯಿತಾ ಕೆಲಸ ಮಾಡ್ಕೊಂಡಿದ್ದಾರೆ. ಮಾಡಿ ಪ್ರಮೋಷನ್ನ, ತಪ್ಪಲ್ಲ, ಪ್ರಮೋಷನ್ ಮಾಡೋದು ತಪ್ಪೇ ಅಲ್ಲ. ಆದರೆ ನೀವು ಏನನ್ನ ಪ್ರಮೋಷನ್ ಮಾಡ್ತಾ ಇದ್ರ, ಸಮಾಜಕ್ಕೆ ಅದರಿಂದ ಉಪಯೋಗ ಎಷ್ಟು, ಅದರಿಂದ ಸಮಾಜದಲ್ಲಿ ಎಷ್ಟು ಪರಿಣಾಮ ಬೀಳುತ್ತೆ, ಅದನ್ನೆಲ್ಲ ಯೋಚನೆ ಮಾಡ್ಕೊಂಡು ನೀವು ಪ್ರಮೋಟ್ ಮಾಡಬೇಕು. ಯಾಕೆ ಅಂತಂದರೆ ನಿಮ್ಮನ್ನ ಫಾಲೋ ಮಾಡುವಂಥವ್ರು ಆಯಿತಾ, ಅವರು ಆಯಿತಾ ಅದನ್ನು ನಂಬಿ ಅವರು ಕೂಡ ಅದನ್ನು ಟ್ರೈ ಮಾಡೋಕ್ಕೆ ಹೋದಾಗ ಅವರ ಅಕೌಂಟ್ ಬ್ಯಾಲೆನ್ಸು ಝೀರೋ ಆಗುತ್ತೆ, ಅವರು ಆಯಿತಾ ರೋಡಿಗೆ ಬಂದು ನಿಲ್ತಾರೆ ಆಯಿತಾ. ಅದಕ್ಕೆ ಹೊಣೆ ಯಾರು? ನೀವೇನೆ. ದಯವಿಟ್ಟು ಯಾರೂ ಕೂಡ ಈ ಬೆಟ್ಟಿಂಗ್ ಆ್ಯಪ್ಸ್ನ ಯಾರ್ಯಾರು ಪ್ರಮೋಟ್ ಮಾಡ್ತಾರೆ, ದಯವಿಟ್ಟು ಅಂಥ ಚಾನಲ್ಗಳಿಗೆ ಡೈರೆಕ್ಟಾಗಿ ಹೇಳ್ಬಿಡಿ, ನೀವು ಬೆಟ್ಟಿಂಗ್ ಚಾನಲ್ನ ಪ್ರಮೋಟ್ ಮಾಡೋದಾದರೆ ನಿಮ್ಮ ಮೇಲೆ ನಾವು ಪೊಲೀಸ್ ಕಂಪ್ಲೇಂಟ್ ಕೊಡ್ತೀವಿ ಅಂತ ಹೇಳಿ, ಕಾನೂನು ಮುಖಾಂತರ ಕ್ರಮ ಜರುಗಿಸ್ತೀವಿ ಅಂತ ಹೇಳಿ. ಯಾಕೆ ಅಂತಂದರೆ ಈ ಬೆಟ್ಟಿಂಗ್ ಆ್ಯಪ್ಸಿಂದಾಗಿ ಎಷ್ಟೋ ಫ್ಯಾಮಿಲಿಗಳು ಬೀದಿಗೆ ಬರ್ತಾ ಇದೆ, ಈ ಗೇಮ್ಸ್ ಆ್ಯಪ್ಗಳಿಂದ ಹಾಗೆ ಎಷ್ಟೋ ಫ್ಯಾಮಿಲಿಗಳು ಬೀದಿಗೆ ಬರ್ತಾ ಇದೆ. ಇವತ್ತು ಹೈದರಾಬಾದಲ್ಲಿ ಇಡೀ ಆಯಿತಾ ನ್ಯೂಸ್ ಚಾನಲ್ಗಳಲ್ಲಿ ಈ ವಿಡಿಯೋಗಳು ಬರ್ತಾ ಇದೆ, ನ್ಯೂಸ್ ಚಾನಲ್ಗಳಲ್ಲಿ ಇದ್ರ ಚರ್ಚೆ ಆಗ್ತಾ ಇದೆ. ಅಂದರೆ ಯಾಕೆ ಚರ್ಚೆ ಆಗ್ತಾ ಇದೆ ಅಂದರೆ ಜನಗಳು ಇದಕ್ಕೋಸ್ಕರವಾಗಿ ಸಾಲ ಮಾಡಿ ಸಾಲ ಕಟ್ಟಕ್ಕಾಗದೆ ಸೂಸೈಡ್ ಮಾಡ್ಕೊಳ್ತಾ ಇದ್ದಾರೆ ಈ ಬೆಟ್ಟಿಂಗ್ ಆ್ಯಪ್ಗಳ ಜಾಲಕ್ಕೆ ಬಿದ್ದು.
ಈ ಬೆಟ್ಟಿಂಗ್ ಆ್ಯಪ್ಗಳಿಂದ ಆಯ್ತಾ ನೀವೇನೋ ಓಕೆ, ನೀವು ಪ್ರಮೋಟ್ ಮಾಡ್ತೀರಾ, ನೀವು ದುಡ್ಡು ತಗೊಳ್ತೀರಾ, ಸುಮ್ಮನೆ ಆಗ್ತೀರಾ, ಬಟ್ ಅದ್ರ ಪರಿಣಾಮ ಯಾರ ಮೇಲೆ ಬೀಳ್ತಾ ಇದೆ? ಅದನ್ನ ನೋಡುವಂತಹ ಸಾಮಾನ್ಯರ ಮೇಲೆ ಬೀಳ್ತಾ ಇದೆ. ಅದರಿಂದ ಅವ್ರು ಮೋಸ ಹೋಗ್ತಿದ್ದಾರೆ. ಒಟ್ಟಾರೆಯಾಗಿ ಸ್ನೇಹಿತರೆ, ನಾನು ಹೇಳೋದಿಷ್ಟೇನೆ, ದಯವಿಟ್ಟು ಯಾವ ಯಾವ ಚಾನಲ್ಗಳಲ್ಲಿ ಈ ಬೆಟ್ಟಿಂಗ್ ಪ್ರಮೋಷನ್ ಮಾಡ್ತಾರೆ ಅಂಥ ಒಂದು ಚಾನಲ್ಗಳಿಗೆ ನೀವು ವಾರ್ ಮಾಡಿ. ನೀವು ಇದೇ ರೀತಿ ಪ್ರಮೋಷನ್ ಮಾಡ್ತಾ ಇದ್ದರೆ ನಾವು ಕಂಪ್ಲೇಂಟ್ ಕೊಡ್ತೀವಿ ಅಂತೇಳಿ ಆಯಿತಾ, ಅವರಿಗೆ ವಾರ್ನ್ ಮಾಡಿ ಅಂತೀನಿ. ವಾರ್ನ್ ಮಾಡಿ, ನೀವು ವಾರ್ನ್ ಮಾಡಲೇಬೇಕು. ಯಾಕೆ ಅಂತಂದರೆ ಅವಾಗಲೇ ಅವರಿಗೆ ಅರ್ಥ ಆಗೋದು. ಯಾಕೆಂದರೆ ಹೈದ್ರಾಬಾದಲ್ಲಿ ಆದಂಥ ಒಂದು ಸ್ಥಿತಿನೇ ನಮ್ಮ ಕರ್ನಾಟಕದಲ್ಲೂ ಆಗುತ್ತೆ. ಆಗ ನೋಡಿ ಎಲ್ಲರೂ ಕೂಡ ಪಶ್ಚಾತ್ತಾಪ ಪಡಬೇಕಾಗುತ್ತೆ. ಯಾರ್ಯಾರು ಈ ವಿಡಿಯೋ ನೋಡ್ತಾ ಇದ್ದೀರಾ, ನೀವು ಯಾರೇ ಚಾನಲಲ್ಲಿ ಆಯಿತಾ ಪ್ರಮೋಟ್ ಮಾಡ್ತಿದ್ದಾರೆ, ಬೆಟ್ಟಿಂಗ್ ಆ್ಯಪ್ಸ್ನ ಪ್ರಮೋಟ್ ಮಾಡ್ತಿದ್ದಾರೆ, ಗೇಮ್ ಆ್ಯಪ್ಸ್ಗಳನ್ನ ಪ್ರಮೋಟ್ ಮಾಡ್ತಿದ್ದಾರೆ ಅಂದರೆ ದಯವಿಟ್ಟು ಕಮೆಂಟ್ ಮಾಡಿ ಅವರಿಗೆ. ನಾವು ನಿಮ್ಮ ಮೇಲೆ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀವಿ, ನಿಮ್ಮ ಮೇಲೆ ಕಾನೂನು ಪ್ರಕಾರವಾಗಿ ಕ್ರಮ ಕೈಗೊಳ್ತೀವಿ ಅಂತ ಹೇಳಿ. ಅವಾಗ ಅವ್ರಿಗೊಂದು ಭಯ ಬರುತ್ತೆ. ಒಟ್ಟಾರೆಯಾಗಿ ಹೈದರಾಬಾದಲ್ಲಿ ನಡೆದಂತಹ ಈ ಒಂದು ಬೆಳವಣಿಗೆ ನೋಡಿ ನಾನಂತೂ ಅಪ್ರಿಷಿಯೇಟ್ ಮಾಡ್ತೀನಿ. ಯಾಕೆ ಅಂತಂದರೆ ಅದು ಯಾವ ರಾಜ್ಯದಲ್ಲಿ ಆಗಿರ್ಬೋದು ಆಯಿತಾ, ಈ ಥರ ಒಂದು ಒಳ್ಳೆಯ ಒಂದು ಕೆಲಸಕ್ಕೆ ಆಯಿತಾ ಪೊಲೀಸರು ಕೈ ಜೋಡಿಸ್ತಾರೆ. ಇಂಥ ಒಂದು ಒಳ್ಳೆಯ ಕೆಲಸಕ್ಕೆ ಕೈ ಜೋಡಿಸಿ ಆಯಿತಾ ಇನ್ನು ಮುಂದೆ ಈ ಥರ ಆಗ್ದಂಗೆ ನೋಡ್ಕೊಳ್ತೀವಿ. ನಿಮ್ಮ ಯಾವುದೇ ಯೂಟ್ಯೂಬ್ ಚಾನಲ್ಗಳಾಗಲಿ, ಯಾವುದೇ ಇನ್ಸ್ಟಾಗ್ರಾಮಲ್ಲಾಗಲಿ, ಫೇಸ್ಬುಕ್ಕಲ್ಲಾಗಲಿ ಆಯಿತಾ ಈ ಥರ ಬೆಟ್ಟಿಂಗ್ ಆ್ಯಪ್ಸ್ಗಳನ್ನ ಪ್ರಮೋಟ್ ಮಾಡಿದ್ದೇ ಆಗಲಿ ಅವ್ರ ಮೇಲೆ ಕಾನೂನು ಕ್ರಮ ಕೈಗೊಳ್ತೀವಿ ಅಂತೇಳಿ ಹೇಳಿದ್ದಾರೆ. ಒಟ್ಟಾರೆಯಾಗಿ ಆಯಿತಾ ನಾನು ಹೇಳ್ತಿರೋದಿಷ್ಟೇ, ಯಾರೂ ಕೂಡ ಈ ಥರ ಬೆಟ್ಟಿಂಗ್ ಆ್ಯಪ್ಸ್ಗಳಿಗೆ ಆಯಿತಾ ದಯವಿಟ್ಟು ಲೈಕ್ ಮಾಡೋದು ಅಂದರೆ ಅವ್ರು ಬೆಟ್ಟಿಂಗ್ ಆ್ಯಪ್ಸ್ ಪ್ರಮೋಟ್ ಮಾಡ್ತಿದ್ದಾರೆ ಅಂದರೆ ಅಂಥ ವಿಡಿಯೋಕ್ಕೆ ಲೈಕ್ ಮಾಡೋದು, ಅಂಥ ವಿಡಿಯೋಕ್ಕೆ ಕಮೆಂಟ್ ಮಾಡೋದು ಮಾಡಬೇಡಿ ಆಯಿತಾ. ಜಸ್ಟ್ ಅವರಿಗೆ ಹೇಳಿ, ನಾವು ಪೊಲೀಸರಿಗೆ ಕಂಪ್ಲೇಂಟ್ ಕೊಡ್ತೀವಿ, ನೀವು ಈ ರೀತಿ ಬೆಟ್ಟಿಂಗ್ ಆ್ಯಪ್ನ ಪ್ರಮೋಟ್ ಮಾಡಿದ್ರಿ ಅಂತ ಹೇಳಿ. ಒಟ್ಟಾರೆಯಾಗಿ ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ನಾನು ಹೇಳ್ತಿರೋದಿಷ್ಟೇ, ನಾವು ಮಾಡುವಂತಹ ವಿಡಿಯೋಗಳು, ನಾವು ಮಾಡುವಂತಹ ಪ್ರಮೋಷನ್ಗಳು ನಮ್ಮನ್ನು ಸಪೋರ್ಟ್ ಮಾಡುವಂಥವರಿಗೆ, ನಮ್ಮನ್ನು ಫಾಲೋ ಮಾಡುವಂಥವ್ರಿಗೆ ಅದು ಆಯಿತಾ ಮಾರಕವಾಗಿರಬಾರ್ದು. ಅದರಿಂದ ಅವರಿಗೆ ಆಯಿತಾ ಅವರ ಜೀವನದ ಮೇಲೆ ಅದು ಪರಿಣಾಮ ಬೀಳಂಗಿರಬಾರ್ದು. ನಾವು ಮಾಡುವಂಥ ವಿಡಿಯೋಗಳು, ನಮ್ಮ ಚಾನಲಲ್ಲಿ ಬರುವ ವಿಡಿಯೋಗಳು ಅವರ ಜೀವನದಲ್ಲಿ ಒಳ್ಳೆಯದನ್ನು ಆಯಿತಾ ಉಂಟು ಮಾಡಬೇಕು ಹೊರತು, ಒಳ್ಳೆ ಅಂದರೆ ಅದು ಮೋಟಿವೇಶನ್ ಆಗಿರಬೇಕು ಹೊರತು ಅವರ ಜೀವನನ ಹಾಳು ಮಾಡೋ ರೀತಿ ಇರಬಾರ್ದು ಅಂತೇಳಿ ನನ್ನ ವಿಡಿಯೋನ ಮುಗಿಸ್ತೀನಿ. ನನ್ನ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.